ವಿಶ್ವವಿದ್ಯಾವಿಭೌದುಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಜಗತ್ತೆಲ್ಲಕ್ಕೂ ಮಂಗಲ ಸ್ವರೂಪನಾದ ಜಯಶಾಂತಲಿಂಗನ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಭಿನ್ನವಿಸಿ ವೇದಿಕೆಯ ಮೇಲೆ ಆಸೀನಗೊಂಡಿರ್ತಕ್ಕಂಥ ಬಕ್ಕಪ್ಪ ಮಠದ ಪರಮ ಪೂಜ್ಯರೇ ಹಾಗೂ ಇನ್ನೋರ್ವ ಸಂಗೀತ ಸಂಯೋಜಕ ಬಂಧುಗಳೇ, ರಾಜಕೀಯ ಧುರೀಣರೇ, ಸಂಚಾಲಕರೇ, ಮಹಾಜನಗಳೇ ಹಾಗೂ ಮಾತೆಯರೇ, ಇವತ್ತು ಹುಣ್ಣಿಮೆಯ ದಿನ. ಪ್ರಾಯ ಅಮಾಸಿ ಜಾಲಹಳ್ಳಿ ಬಿಡಂಗಿಲ್ಲ ನಾವು, ಹುಣ್ಣಿಮೆಗೆ ಬಿಜಾಪುರ ಬಿಡಂಗಿಲ್ಲ. ಆದರೂ ಕೂಡ ಇವತ್ತಿಂಥ ಸಂದಿಗ್ಧ ಪರಿಸ್ಥಿತಿ ಬಂತಲ್ಲ, ಪನ್ಯತೆಯಲ್ಲಿ ಒಂದು ಲಗ್ನ ಅಟೆಂಡ್ ಆಗಲೇಬೇಕು ಅಂತಕ್ಕಂಥ ಒಂದು ಸನ್ನಿವೇಶ ಬಂತು. ಅದೇ ರೀತಿ ನಮ್ಮ ಪಂಚಾಯಿತಿ ಪ್ರಧಾನರು ಬಿರಾದರ ಗೌಡರು ಕೂಡ ಇಲ್ಲ, ಇಲ್ಲಿವರೆಗೆ ಬಂದಿರಿ, ನಮ್ಮ ಗ್ರಾಮಕ್ಕೂ ಬಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಹೇಳಿ. ಆದರೆ ನಮ್ಮ ಜೀವನದಲ್ಲಿ ಈ ಭಾಗಗಳನ್ನು ನೋಡಿದ್ದಿಲ್ಲ, ನೋಡ್ದಂಗಾಯ್ತು. ಎಂತೆಂಥ ಊರುಗಳವ. ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಆದರೂ ಇನ್ನೂ ರೋಡನೇ ಇಲ್ಲ ಕೆಲವೊಂದು ಊರುಗಳಿಗೆ. ನೋಡಿ ಆಶ್ಚರ್ಯ ಅನ್ನಿಸ್ತು, ಬಹಳ ಕೆಟ್ಟ ಅನ್ನಿಸ್ತು. ಒಡವೆ ಈ ಒಂದು ಹಡಗಲಿ ಗ್ರಾಮದಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಾರಂತ ತಿಳ್ಕೊಂಡು ಇವತ್ತೆಷ್ಟೇ ತೊಂದರೆ ಆದರೂ ಕೂಡ ಇಲ್ಲಿಗೆ ಬರಬೇಕಂತ ಬಂದು ನೋಡಿದಾಗ ಕಾರ್ಯಕ್ರಮ ಮುಗಿದರೂ ಕೂಡ ಆಸಕ್ತಿಯಿಂದ ತಾವು ಕೂತದ್ದನ್ನು ನೋಡಿದರೆ ತಮ್ಮಲ್ಲಿರ್ತಕ್ಕಂಥ ಭಕ್ತಿ ಅಂಥದ್ದು ಅಂತ ಎದ್ದು ಕಾಣುತ್ತೆ. ಸಾಮಾನ್ಯವಾಗಿ ಮಠಗಳಿಗೆ, ಮಂದಿರಗಳಿಗೆ ಜನರು ಯಾಕೆ ಹೋಗ್ತಾರಂದ್ರೆ ತಮ್ಮ ಸಂಕಲ್ಪ ಈಡೇರ್ತದ ಅಂತಕ್ಕಂಥ ಉದ್ದೇಶದಿಂದ ಮಠ ಮಂದಿರಗಳಿಗೆ ಜನ ಹೋಗ್ತಾರೆ. ಇವತ್ತ ತಮ್ಮ ಬೇಡಿಕೆ ಈಡೇರಿಸ್ತಕ್ಕಂಥ ಪುಣ್ಯಪ್ರದವಾಗಿರ್ತಕ್ಕಂಥ ಸ್ಥಾನಗಳು ಮಠಗಳು ಮತ್ತು ಮಂದಿರಗಳೆಂಬುದನ್ನು ಯಾವ ಕಾಲಕ್ಕೂ ಮರಿಬಾರದು. ಒಂದ್ಸಲ ಏನಾಯ್ತು, ಬೆಂಗಳೂರಲ್ಲಿ ನಮ್ಮ ಹಾರ್ಟ್ ಆಪರೇಷನ್ ಆಗಿದೆ, ಮುಗಿಸ್ಕೊಂಡು ಊರಿಗೆ ಬಂದಿದ್ದೀವಿ. ಡಾಕ್ಟರ್ ಮೂರು ತಿಂಗಳಿಗೊಮ್ಮೆ ಬರ್ಲಿಕ್ಕೆ ಹೇಳಿದ್ರು. ಮೂರು ತಿಂಗಳಿಗೊಮ್ಮೆ ಹೋಗ್ತಿದ್ದೀವಿ ನಾವು. ಎರಡನೇ ಸಲ ಹೋಗೋಷ್ಟಿಗೆ ಏನಾಯ್ತು ಅಂದ್ರೆ ಕೊರೋನಾ ಬಂದಿತ್ತು. ಅವಾಗ ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಅವಾಗ ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿದೀವಿ, ಏನ್ರಿ ಮತ್ತೆ ಹೆಂಗೆ ಕೊರೋನಾ ಬಂದದ, ಬೆಂಗಳೂರಲ್ಲಿ ಜಾಸ್ತಿ ಅದ, ಮತ್ತೆ ಬಿಟ್ಟು ಚಲೋ ಅನ್ನೋ ಅಂತ ಕೇಳಿದೀವಿ. ಇಲ್ಲ ಬಿಡ್ಲಿಕ್ಕೆ ಬರಂಗಿಲ್ಲ, ನೀವು ಬರಬೇಕು ಅಂದ್ರು. ಮತ್ತೆ ಹೆಂಗ ಬರ್ಬೇಕು, ಮತ್ತೆ ನಮಗ ಏನಾದ್ರು ಅಂಟ್ಕೊಂಡ್ರೆ ಹೆಂಗ ಅಂತ ಕೇಳಿದೀವಿ. ಇಲ್ಲ ನೀವು ಕೈ ಗ್ಲೌಸ್ ಹಾಕೋರಿ, ಮಾರಿಗೆ ಮಾಸ್ಕ್ ಹಾಕೊಂಡು ಬರ್ರಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ ಹಾಸ್ಪಿಟಲ್ ಅಂತ ಹೇಳಿದ್ರು. ಹಾದಿವಿ, ಮುಗಿಸ್ಕೊಂಡಿವಿ, ವಾಪಸ್ ಊರಿಗೆ ಬಂದೀವಿ. ಬೆಳಗ್ಗೆ ಆರು ಗಂಟೆಗೆ ರಾತ್ರಿ ಬಿಟ್ಟಿವಿ, ಆರಕ್ಕೆ ಊರಿಗೆ ಬಂದೀವಿ. ಬಂದು ಅದೇ ಮಾತು ತಕೊಂಡು ಮಠದ ಹಿಂದೆ ಕೆಲಸ ನಡೆದಿತ್ತು. ಆ ಕೆಲಸ ನೋಡಾಕ ನಾವು ಹಿಂದೆ ಹೋದ್ವಿ. ಹೋದ ಕೂಡಲೇ ನಮ್ಮ ಸ್ಕೂಲ್ನಲ್ಲೇ ಓದ್ತಕ್ಕಂಥ ಎರಡು ಹುಡುಗಿಯರು, ಅಕ್ಕ ತಂಗಿ, ಅವ್ರು ಬಂದು ಏನ್ ಮಾಡಿದ್ರು ಅಂದ್ರ, ಅಕ್ಕ ಬಂದು ಮುಟ್ಟಿ ನಮಸ್ಕಾರ ಮಾಡಕ್ ಬಂದ್ರು. ಮುಟ್ಟಿ ನಮಸ್ಕಾರ ಮಾಡಕ್ ಬಂದ ಕೂಡಲೇ ನಮಗ ರಾತ್ರಿ ಜರ್ನಿ ಆಗಿತ್ತಲ್ಲ, ಸ್ವಲ್ಪ ಕೆಮ್ಮು ಬಂತು, ನಾವು ಕೆಮ್ಮಿದ್ವಿ. ಅವಾಗ ಆಕಿ ತಂಗಿ ಹೇಳ್ತಾ, ಅಪ್ಪವ್ರಿಗೆ ಮುಟ್ಟಬೇಡ, ಕೊರೋನಾ ಬಂದದಂತ. ಅಪ್ಪವ್ರಿಗೆ ಮುಟ್ಟಬೇಡ, ಅಪ್ಪವ್ರಿಗೆ ಕೆಮ್ಮ ಏನಂದ್ರೆ ಕೊರೋನಾ ಬಂದದ, ಮುಟ್ಟಬೇಡ ಅಂತ ತಿಳ್ಕೊಂಡು ಹೇಳಿದಾಗ ಅಕ್ಕ ಒಂದು ಮಾತನ್ನ ಹೇಳ್ತಾಳೆ, ಬಹಳ ಸುಂದರ ಮಾತು ಹೇಳ್ತಾಳೆ ತಂಗಿ. ಏನ್ ಹೇಳ್ತಾಳ ಅಂದ್ರೆ, ಮಠಮಾನ್ಯಗಳಿಗೆ ಮಂದಿರಗಳಿಗೆ ನಾವು ಹೋದ್ರೆ ಆ ಮಂದಿರದ ಮತ್ತು ಮಠಮಾನ್ಯಗಳ ಕಾರ್ಯಕ್ರಮದಲ್ಲಿ ಭಾಗ ತಗೊಂಡ್ರೆ ಇದ್ದ ಎಲ್ಲ ಓಡಿ ಹೋಗ್ತದೆ ಅಂತ ತಿಳ್ಕೊಂಡು ಒಂದು ಸಂದೇಶವನ್ನು ನೀಡ್ತಾಳ ಅಕ್ಕ. ಅರ್ಥ ಏನು ಅಂದ್ರೆ, ಮಠಮಾನ್ಯಗಳೇ ಆಗಲಿ ಮಂದಿರಗಳೇ ಆಗಲಿ ಯಾವುದೇ ಮಂದಿರ ಆಗಲಿ ಅಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅಡಿಗೆದ್ರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಆಗ್ರಾದಲ್ಲಿ ಒಂದು ಮಂದಿರದ ಕಾಲಭೈರವ ಮಂದಿರ ಅಂತ, ಅಲ್ಲಿ ಒಂದು ಬಾವಿ ಇದೆ. ಆ ಬಾವ್ಯಾಗ ಬೆಳ್ಳಿ ಒಂದು ರೂಪಾಯಿ ಸಂಕಲ್ಪ ಮಾಡಿ ನೀವು ಒಗೆದು ಬಿಟ್ರೆ ತಕ್ಷಣವೇ ನಿಮ್ಮ ಸಂಕಲ್ಪ ಈಡೇರ್ತದೆ ಅಂತ ತಿಳ್ಕೊಂಡು ವಾಡಿಕೆ ಆಗದೆ ಆಗ್ರಾದಲ್ಲಿ. ಒಂದ್ಸಲ ಏನಾಯ್ತು, ಇಬ್ಬರು ಗಂಡ ಹೆಂಡತಿ ಹೊಸದಾಗಿ ಲಗ್ನ ಆಗಿತ್ತು. ಅವ್ರು ಆಗ್ರಾಕ್ಕೆ ಹೋಗಿದ್ರು. ಹೋದಾಗ ಆ ಮಂದಿರಕ್ಕೂ ಕೂಡ ಸಂದರ್ಶನ ಮಾಡಿದ್ರು. ಹೊಸದಾಗಿ ಲಗ್ನ ಆದ್ರೂ ಕೂಡ ಒಲ್ಲದ ಮನಸ್ಸಿನಿಂದ ಅಕ್ಕನ ಮಗಳನ್ನ ಲಗ್ನ ಆಗಿದ್ದ. ಮತ್ತು ಮನ್ಯಾಗ ನೀವು ಮಾಡ್ತಿರಲ್ಲ, ಒಲ್ಲೆ ಅಂದ್ರೂ ಕೂಡ ಲಗ್ನ ಮಾಡ್ತಾರೆ. ಮನ್ಯಾಗ ಮನೆಗೆ ಹೆಂಗ್ ಬಿಡ್ಬೇಕು, ಮನ್ಯಾಗ ಮನೆಗೆ ಹೆಂಗ್ ಬಿಡ್ಬೇಕು. ಅದ್ರಾಗ ಹೆಣ್ಮಕ್ಳಂದ್ರು ಮಗಳ ಬಗ್ಗೆ ಚಿಂತೆ ಇರಂಗಿಲ್ಲ, ತಮ್ಮನ ಬಗ್ಗೆ ಚಿಂತೆ ಇರ್ತದ. ಏನೇ ಆದ್ರೂ ನಾವು ಲಗ್ನ ಮಾಡಬೇಕು, ಮಗಳು ಕೊಡಬೇಕು, ತವ್ರ ಮನೆ ಕಾಯ್ಕೋಬೇಕು ಅಂತಕ್ಕಂಥ ಅಭಿಲಾಷೆ ಅವರಲ್ಲಿ ಇರ್ತೈತಿ. ಆಗ ಒಲ್ಲದ ಮನಸ್ಸಿಂದ ಲಗ್ನ ಆಗಿದ್ದ ಅಲ್ಲಿ ಹೋಗಿ ಬಾಯಿ ಮುಂದೆ ನಿಂತ ಎಷ್ಟೋ ರೊಕ್ಕಗಳು ಕೆಳಗೆ ಉಳಿದಿದ್ದು. ಆಗಿನ ಕಾಲಕ್ಕೆ ಬೆಳ್ಳಿ ನಾಣ್ಯಗಳಿದ್ದು. ತಾನು ಕೂಡ ತನ್ನ ಜೇಬಿನಲ್ಲಿ ಒಂದು ಬೆಳ್ಳಿ ನಾಣ್ಯ ತಗೊಂಡು ಆ ಬಾವ್ಯಾಗ ಹಾಕಿದ್ರು. ಹಾಕಿದ ಕೂಡಲೇ ಹೆಂಡತಿ ಕೇಳಿಲ್ಲ, ಏನ್ ಸಂಕಲ್ಪ ಮಾಡಿಕೊಂಡಿರಿ? ಏನ ಹೇಳಂಗಿಲ್ಲ ಅಂದ. ಅಲ್ಲ, ನನಗೂ ಹೇಳಿ ಗೊತ್ತಾಗಬೇಕಲ್ಲ, ಏನ್ ಸಂಕಲ್ಪ ಮಾಡಿಕೊಂಡಿರಿ? ಏನು ಹೇಳುವಂತ ಸಂಕಲ್ಪ ಅಂದ. ನನಗೂ ಒಂದು ದುಡ್ಡು ಕೊಡ್ರಿ, ನಾನು ಸಂಕಲ್ಪ ಮಾಡ್ತೀನಿ ಅಂತ ಹೆಂಡತಿ ಅಂದ. ಗಂಡ ತೆಗೆದು ಒಂದು ರೂಪಾಯಿ ಬೆಳ್ಳಿ ನಾಣ್ಯ ಕೊಟ್ಟ. ಆಕೆ ಹಾಕೋಟಿಗೆ ಕಾಲು ಜಾರಿ ಬಿತ್ತು ಬಾವೆ. ಕಾಲು ಜಾರಿ ಬಿದ್ದು ಕೂಡ ಇವ ಅಂದ, ನನ್ನ ಸಂಕಲ್ಪ ಈಡೇರ್ತು ಅಂದವ. ಅಂದ್ರೆ ಹೆಂಡತಿ ಬೇಸರ ಆಗಿತ್ತು ಅಂತ. ಅರ್ಥ ಏನಪ್ಪ ಅಂದ್ರೆ, ಮಠ ಮಂದಿರಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅಡಗಿರ್ತದೆ.
ಬಹಳ ದಿವಸದಿಂದ ಹನುಮಂತ ದೇವರ ಕಾರ್ಯಕ್ರಮವನ್ನು ಹಡಗಲಿ ಗ್ರಾಮದ ಎಲ್ಲ ಗುರು ಹಿರಿಯರು ಬಹಳ ಅದ್ದೂರಿಯಾಗಿ ನಡೆಸ್ಕೊತಾ ಬರ್ತಾರೆ. ಎರಡು ಮೂರು ಸಲ ಈ ಕಾರ್ಯಕ್ರಮಕ್ಕೂ ಕೂಡ, ನಾಟಕ ನೋಡ್ಲಿಕ್ಕೂ ಕೂಡ ಈ ಊರಿಗೆ ನಾವು ಬಂದಾಗಿದೆ. ಪ್ರತಿ ವರ್ಷ ಒಂದ್ಸಲ ಎರಡು ಸಲ ಬಂದೇ ಬರ್ತೇವೆ ನಾವು. ಈ ಊರಲ್ಲಿರ್ತಕ್ಕಂಥ ಭಕ್ತಿ ನಿಜವಾಗಲೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಭಕ್ತಿ. ಯಾಕಂದ್ರೆ ಭಗವಂತ ಮನುಷ್ಯ ಜನ್ಮ ಯಾಕೆ ಕೊಟ್ಟಾನ ಅಂತಂದ್ರೆ, ಭಗವಂತನನ್ನು ಸ್ಮರಿಸಿ ಈ ಜನ್ಮದಿಂದ ಮುಕ್ತಿ ಪಡಿ ಅಂತ ತಿಳ್ಕೊಂಡು ಜನ್ಮವನ್ನು ಭಗವಂತ ಮನುಷ್ಯ ಜನ್ಮವನ್ನು ಕೊಟ್ಟಾನೆ. ಅದರ ಅರ್ಥ ತಿಳ್ಕೊಂಡು ನಡೆದ್ರೆ ನಿಮ್ಮ ಭಾಗ್ಯ ಸೌಭಾಗ್ಯ ಆಗುವುದರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಅದನ್ನು ತಿಳ್ಕೊಳ್ಳದೆ ಇದ್ರೆ ಮನುಷ್ಯ ಜನ್ಮದ ಸಾರ್ಥಕ ಬದುಕನ್ನು ನೀವು ಅರಿಯದೆ ಹೋದ್ರೆ ನಿಮ್ಮ ಜೀವನ ವ್ಯರ್ಥ ಆಗ್ತದ ಅಂತಕ್ಕಂಥ ಉದ್ದೇಶದಿಂದ ಹಡಗಲಿ ಗ್ರಾಮದ ಚೇರ್ಮನ್ ಆಗಲಿ, ಎಲ್ಲ ಮೆಂಬರ್ಗಳಾಗಲಿ, ಗುರು ಹಿರಿಯರಾಗಲಿ, ನಮ್ಮ ಪೂಜ್ಯರಾದ ಬಕ್ಕಪ್ಪ ಸ್ವಾಮೀಜಿಯವರಾಗಲಿ ಇಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಏರ್ಪಾಡು ಮಾಡಿ ಭಕ್ತರಿಗೆ ಸದ್ಬೋಧೆಯನ್ನು ಮಾಡಿಸುವುದನ್ನು ನೋಡಿದರೆ ತುಂಬಾ ಸಂತೋಷ ಅನ್ನಿಸ್ತಾ ಇದೆ. ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ನಡೆಯುವುದನ್ನು ನೋಡಿ ಸಂತೋಷ ಆಗ್ತಾ ಇದೆ. ನಮಗೆ ಬಾರಾಕ ಕಾರ್ಯಕ್ರಮ ಅಂತ ಹೇಳಿದ್ರೆ ಅಲ್ಲಿ ವಿಜಾಪುರದಲ್ಲಿ ನಿನ್ನೆಯಿಂದ ಜನ ಬಂದು ಕೂತಾರೆ. ಅವರೇನೇನೋ ತಮ್ಮ ಸಂಕಟಗಳನ್ನ ಹೇಳಿ ಆ ದೇಶಾಂತರದ ಸನ್ನಿಧಾನದಲ್ಲಿ ವಾಸ ಮಾಡಿಕೊಳ್ಳಿಕ್ಕೆ ಅವರು ಬಂದಾರ. ಆದ್ರೆ ಅನಿವಾರ್ಯ ರೂಪದಿಂದ ನಾವಿಲ್ಲಿ ಬರಬೇಕಾಯ್ತು. ಹಿಂಗೆ ಆಯ್ತು. ಒಂದ್ಸಲ ಪುಂಡಲೀಕ ಮಹಾರಾಜ, ಪುಂಡಲೀಕ ಅಂತಿದ್ದ ಮೊದಲು ಮಹಾರಾಷ್ಟ್ರದಲ್ಲಿ. ಅವ ದಿನಾಲೂ ಕೂಡ ವಿಠಲ್ನಾಥನ ದರ್ಶನಕ್ಕೆ ಹೋಗ್ತಿದ್ದ. ದಿನಾಲೂ ವಿಠಲ್ನಾಥನ ದರ್ಶನ ಮಾಡ್ತಿದ್ದ. ಒಂದ್ ದಿವಸ ಏನಾಯ್ತು ಅಂದ್ರೆ, ಮಳೆ ಬರ್ಲಿಕ್ಕೆ ಹತ್ತಿತ್ತು. ವಿಠಲ್ನಾಥನ ದರ್ಶನಕ್ಕೆ ಬರಲಾಗ್ಲಿಲ್ಲ. ಯಾವಾಗ ವಿಠಲ ನೋಡ್ತಾನ, ಸಾವಿರಾರು ಭಕ್ತರು ಆಷಾಢ ಶುದ್ಧ ಏಕಾದಶಿಗೆ ಅವನ ದರ್ಶನಕ್ಕೆ ಬರ್ಲಾಕತ್ತಿದ್ರು. ಆದ್ರೆ ವಿಠಲ್ನಾಥ ಹೊಂಟ ತನ್ನ ಪುಂಡಲೀಕನನ್ನು ನೋಡ್ಲಿಕ್ಕೆ ಅವನ ಮನೆಗೆ ಹೊಂಟ. ನೋಡ್ರಿ, ಎಂತ ಭಕ್ತಪ್ರಿಯ ನಮ್ಮ ಪರಮಾತ್ಮ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾವಾಗ ಪುಂಡಲೀಕನ ಮನೆ ಮುಂದೆ ಬಂದು ನಿಂತು ಒದರ್ತಾನ, ಪುಂಡಲೀಕ ನಿನ್ನ ಭಕ್ತಿ ನನಗೆ ಸಮರ್ಪಣೆ ಆಗೈತಿ, ದಿನಾಲು ನೀನು ಬರ್ತಾ ಇದ್ದಿ, ಇವತ್ತು ಬಂದಿಲ್ಲ, ಅದಕ್ಕೆ ನಾನೇ ನಿನ್ನ ಭೇಟಿಗೆ ಬಂದೀನಿ, ಹೊರಗೆ ಬಾ ಅಂದಾಗ ಪಂಡರಿನಾಥ್ ಹೇಳ್ತಾನೆ, ಈಗ ಬರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾನು ಇಲ್ಲ. ಯಾಕಂತ ಕೇಳ್ತಾನೆ ಪರಮಾತ್ಮ, ನಿನಕ್ಕಿಂತಲೂ ದೊಡ್ಡವರು, ನಿನಕ್ಕಿಂತಲೂ ಪವಿತ್ರಾತ್ಮರು ನನ್ನ ತಂದೆ ತಾಯಿಗಳ ಸೇವೆ ಮಾಡ್ಲಿಕ್ಕೆ ಹತ್ತೀನಿ, ಅದು ಮುಡಿಯವರೆಗೆ ಮುಗಿಯುವವರೆಗೆ ಕೂಡ ನಿನ್ನ ದರ್ಶನಕ್ಕೆ ನಾನು ಬರಂಗಿಲ್ಲ ಅಂತ ಹೇಳ್ಕೊಂಡು ಹೇಳಿದಾಗ ನೀವು ನೋಡ್ಬೋದು, ಸಾಕಾಗಿ ಒಂಟಗಾಲಿನ ಮೇಲೆ ನಿಂತಿರ್ತಾನ ಅಲ್ಲಿ ಪಂಡರಿನಾಥ. ಯಾಕಂದ್ರೆ ಪುಂಡಲೀಕ ಬರ್ತಾನ, ಎಲ್ಲಿವರೆಗೆ ಬರಂಗಿಲ್ಲ ಅಲ್ಲಿವರೆಗೆ ನಾನು ಮಂದಿರಕ್ಕೆ ಹೋಗುವುದಿಲ್ಲ ಅಂತ ತಿಳ್ಕೊಂಡು ಒಂಟಗಾಲಿನ ಮೇಲೆ ನಿಂತಿರ್ತಕ್ಕಂಥ ದೃಶ್ಯ ನಿಮಗೆ ಲಭ್ಯ ಆಗ್ತದೆ. ಅರ್ಥ ಏನಪ್ಪ ಅಂದ್ರೆ, ಭಕ್ತಿಯಿಂದ ಭಗವಂತನನ್ನು ಸ್ಮರಿಸಿದ್ರೆ ಯಾವ ಕಾಲಕ್ಕೂ ಭಗವಂತ ನಿಮ್ಮನ್ನು ಕಾಪಾಡ್ತಾನ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿ ನಮ್ಮ ಅಲ್ಪಹಿತ ವಚನಕ್ಕೆ ಮಂಗಲ ಬಯಸ್ತಾ ಇದ್ದೀವಿ.
ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಕ್ಷೇತ್ರದ ಕ್ಷೇತ್ರನಾಥನಾಗಿರುವಂಥ ಮಾರುತೇಶ್ವರರನ್ನ, ಬಕ್ಕೇಶ್ವರರನ್ನ ಧ್ಯಾನಿಸಿಕೊಂಡು ಪ್ರತಿ ವರ್ಷದಂತೆ ಮಾರುತೇಶ್ವರ ಜಾತ್ರಾ ನಿಮಿಷ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಜಾತ್ರಾ ಮಹೋತ್ಸವದ ಧರ್ಮ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಬಕ್ಕೇಶ್ವರ ಸ್ವಾಮಿಗಳು ಹಡಗಲಿ ಅವರಲ್ಲಿ, ಸಂಗಯ್ಯ ಸ್ವಾಮಿಗಳವರಲ್ಲಿ, ಪುರಾಣದ ಸುದೆಯನ್ನು ತಮ್ಮೆಲ್ಲರೂ ಉಣಬಡಿಸಿರುವಂಥ ಪೂಜ್ಯ ಗಂಗಾಧರ ಶಾಸ್ತ್ರಿಗಳವರಲ್ಲಿ, ಸಂಗೀತದ ಕಲಾ ಬಳಗವಾಗಿರುವಂಥ ದೇವರಡ್ಡಿಯವರಲ್ಲಿ, ಮಹಾಂತೇಶ್ ಅವರಲ್ಲಿ, ಈ ಒಂದು ಕಮಿಟಿಯ ಎಲ್ಲ ಪದಾಧಿಕಾರಿಗಳಲ್ಲಿ, ಹಡಗಲಿ ಹಡಗಲಿ ಗ್ರಾಮದ ಸಮಸ್ತ ಸದ್ಭಕ್ತರೇ, ತಾಯಂದಿರೇ, ತಮ್ಮೆಲ್ಲರ ಅಂತರಾತ್ಮದೊಳಗೆ ಹೋಗಿರುವಂತಹ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ನಾವು ಹೇಳೋ ಸ್ಥಿತಿ ಒಳಗೂ ಇಲ್ಲ, ನೀವು ಕೇಳೋ ಸ್ಥಿತಿ ಒಳಗೂ ಇಲ್ಲ.
ಪರಿಸ್ಥಿತಿ ಹೆಂಗಾಗ್ಯದ ಅಂತ ಕೇಳಿದ್ರೆ, ಸಮಯ ಅನ್ನುವಂಥದ್ದು ಬಹಳ ಆಗಿರೋದ್ರಿಂದ ಒಂದು ಮಾತು ಹೇಳ್ತಾರೆ, ಬಿಸಿಲು ಹೊತ್ತಿನಾಗ ಏನದ ಜೋಳ ನೋಡಬಾರ್ದಂತ, ಹೊಟ್ಟೆ ಹಸ್ತವ್ರ ಮುಂದೆ ಏನದ ಉಪದೇಶ ಮಾಡಬಾರ್ದು. ಆ ಒಂದು ಸ್ಥಿತಿ ನಮ್ಮದಾಗಿರುವಂತ. ಆದರೂ ಒಂದು ಎರಡೇ ಎರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಜಗತ್ತಿನೊಳಗೆ ಪವಿತ್ರವಾಗಿರುವಂತಹ ಭೂಮಿ ಯಾವಾದ್ರೂ ಅದು ಭರತ ಭೂಮಿ ಅನ್ನುವಂಥದ್ದನ್ನ ಎಲ್ಲರೂ ನೆನಪಿಟ್ಕೋಬೇಕು. ಜಗತ್ತಿನಲ್ಲಿ ಪರಂಪರೆ, ಸಂಸ್ಕೃತಿ, ಧರ್ಮ, ಆಚಾರ ವಿಚಾರಕ್ಕೆ ವಿಶ್ವಕ್ಕೆ ಕಿರೀಟ ಅನ್ನುವಂಥ ದೇಶ ಯಾವುದಾದ್ರೂ ಅದು ಭಾರತ ದೇಶ ಮಾತ್ರ. ಈ ಒಂದು ದೇಶದೊಳಗೆ ನಾವು ಜನ್ಮ ತಾಳಿವಿ ನಾವು ನೀವು ಅಂತಂದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯದ ಫಲವಾಗಿ ನಾವು ಭಾರತ ದೇಶದೊಳಗೆ ನಾವು ಜನಿಸಿದ್ದೀವಿ. ಯಾಕೆ ನಾವು ಭಾರತ ದೇಶವನ್ನ ಪುಣ್ಯಭೂಮಿ ಅಂತ ಕರಿತೀವಿ ಅಂತ ಕೇಳಿದ್ರೆ, ಪಾಶ್ಚಾತ್ಯ ದೇಶಗಳಿಗೆ ಹೋದ್ರೆ ನೀವು ಅಲ್ಲಿ ದೇವರುಗಳು ಸಿಗೋದಿಲ್ಲ, ಗುರುಗಳು ಸಿಗೋದಿಲ್ಲ, ಆಚಾರ ವಿಚಾರ ಸಿಗೋದಿಲ್ಲ, ಪುರಾಣ ಪ್ರವಚನದಂತ ಪುಣ್ಯದ ಫಲ ಸಿಗೋದಿಲ್ಲ. ಅಲ್ಲಿ ಯಾವ ಸಂಸ್ಕೃತಿ ಸಿಗ್ತದ ಅಂತ ಕೇಳಿದ್ರೆ, ತಂದೆ ತಾಯಿ ಅಜ್ಜ ಮುತ್ತಾತ ಎಲ್ಲಾರು ಕೂಡಿ ಏನದ ಕುಳಿತು ಶೆರೆ ಅನ್ನುವಂಥದ್ದು, ದಾರು ಕುಡಿಯುವಂತ ಸಂಪ್ರದಾಯ ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿದ್ರೆ, ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಮರಿಮೊಮ್ಮಕ್ಕಳು ಎಲ್ಲಾರು ಕೂಡಿ ಪ್ರವಚನ ಅನ್ನುವಂಥ ಸುಧೆಯನ್ನು ಕುಡಿಯುವಂತ ಸಂಸ್ಕೃತಿ ಭಾರತ ದೇಶದಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಾವು ನೀವೆಲ್ಲರೂ ಕೂಡ ನೆನಪಿನಲ್ಲಿಟ್ಕೋಬೇಕು. ಅಪರೂಪದ ಮಾನವ ಜನ್ಮವನ್ನ ಸಾ ಪರಂಪರೆಯನ್ನ, ಸಂಸ್ಕೃತಿಯನ್ನ ಜಗತ್ತಿನ ಯಾವುದಾದ್ರೂ ದೇಶದೊಳಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಅದು ಭಾರತ ದೇಶದೊಳಗೆ ಮಾತ್ರ. ಅಂತ ಪುಣ್ಯಭೂಮಿ ನಮ್ಮ ಭಾರತ ದೇಶ. ನಮ್ಮಲ್ಲಿರುವಂತಹ ಸಂಸ್ಕೃತಿ ಪರಂಪರೆ ಯಾವ ಜಗತ್ತಿನಲ್ಲಿ ಹುಡುಕಿದ್ರೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಪವಿತ್ರವಾಗಿರುವಂತಹ ಸಂಸ್ಕೃತಿ ಇಂದಿನ ದಿನಮಾನದೊಳಗೆ ನಶಿಸಿ ಹೋಗ್ತಾ ಇದೆ. ಇದು ಕಳವಳಕಾರಿಯಾಗಿರುವಂತಹ ವಿಷಯ. ಸಂಸ್ಕೃತಿ ಪರಂಪರೆ ಅನ್ನುವಂಥ ದಿನ ಹಳ್ಳಿಯೊಳಗೆ ಉಳಿದ, ಸಿಟಿ ಒಳಗೆ ಉಳಿದಿಲ್ಲ.
ಹಳ್ಳಿ ಒಳಗೆ ಪುರಾಣ ಪ್ರವಚನ, ಗುರುಗಳಂತ ಒಳ್ಳೆಯ ಮಾತುಗಳು ಇನ್ನು ನಮಗೆ ನಮ್ಮಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿರುವಂತಹ ಸಂಸ್ಕೃತಿಗೆ ಬೇರೆ ದೇಶದ ಅನ್ಯ ದೇಶದವರು ಮಾರಿ ಹೋಗಿರುವಂತಹ ನಮ್ಮಲ್ಲಿರುವಂತಹ ಪರಂಪರೆ. ಒಬ್ಬ ಕವಿ ಅಂತಾನೆ, ಜಪಾನ್ ಹಾಳಾದರೆ ಜಗತ್ತಿನ ತಾಂತ್ರಿಕತೆ ಹಾಳಾದಂತೆ, ಅಮೆರಿಕ ಹಾಳಾದರೆ ಜಗತ್ತಿನ ಶ್ರೀಮಂತಿಕೆ ಹಾಳಾದಂತೆ, ಆದರೆ ಭಾರತ ದೇಶ ಹಾಳಾದರೆ ಜಗತ್ತಿನೊಳಗಿರುವಂತಹ ಸಂಸ್ಕೃತಿ ಹಾಳಾದಂತೆ ಅನ್ನುವಂಥ ಮಾತನ್ನ ಒಬ್ಬ ಕವಿ ಹೇಳ್ಕೊಂಡು ಬರ್ತಾನೆ. ಅಂತ ಪವಿತ್ರವಾಗಿರುವಂತಹ ಸಂಸ್ಕೃತಿ ಉಳ್ಳಂತಹ ದೇಶ ನಮ್ಮ ಭಾರತ ದೇಶ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ನಾವು ನಿಮ್ಮೆಲ್ಲ ಹೇಳ್ಕೊಂಡು ಬರಬೇಕು. ಹಿಂದೆ ಒಂದು ಕಾಲದೊಳಗೆ ಭರತ ಭೂಮಿ, ಭಾರತ ದೇಶ ಸಮೃದ್ಧವಾಗಿರುವಂತಹದ್ದು. ಎಂಥ ಸಮೃದ್ಧತೆ ಅನ್ನುವಂಥದ್ದು ಇತ್ತು ಅಂತಂದ್ರೆ ನಮ್ಮ ದೇಶದೊಳಗೆ ಮುತ್ತು ರತ್ನಗಳನ್ನ ಸೊಲಿಗೆ ಒಳಗೆ ಸೊಲಿಗೆ ಒಳಗೆ ತುಂಬಿ ತುಂಬಿ ನಾವೆಲ್ಲ ಅಳತಿ ಮಾಡಿ ಮಾರಾಟ ಮಾಡುವಂತ ಸಮೃದ್ಧವಾಗಿರುವಂತಹ ದೇಶ ನಮ್ಮ ದೇಶ. ನಮ್ಮ ದೇಶದ ಮೇಲೆ ದಂಡೆತ್ತಿ ಬಂದಿರುವಂತ ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು, ಮೊಘಲರು, ಬ್ರಿಟಿಷರು ಮೊದಲುಗೊಂಡು ಅನೇಕರು ಭಾರತ ದೇಶದ ಮೇಲೆ ದಂಡೆತ್ತಿ ಬಂದು ನಮ್ಮಲ್ಲಿರುವಂತಹ ಸಂಪತ್ತನ್ನ ಕೊಳ್ಳೆ ಹೊಡೆದರು. ಆದರೆ ಒಂದು ಸಂಪತ್ತನ್ನ ಕೊಳ್ಳೆ ಹೊಡಿಲಿಕ್ಕಾಗಲಿಲ್ಲ, ಅದು ಭಾರತ ದೇಶದ ಸಂಸ್ಕೃತಿ ಅನ್ನುವಂಥದ್ದನ್ನು ಯಾರು ಮರೀಲಿಕ್ಕಾಗೋದಿಲ್ಲ. ಅಂತ ಸಂಪತ್ತು ಭರಿತವಾಗಿರುವಂತಹ ಸಂಸ್ಕೃತಿ ಉಳ್ಳಂತಹ ದೇಶ ನಮ್ಮ ಭಾರತ ದೇಶ. ಅದಕ್ಕೆ ಒಬ್ಬ ಸಣ್ಣದಾಗಿರುವಂತಹ ಒಂದು ಮಾತನ್ನು ಹೇಳ್ತೀನಿ. ನಿಮ್ಮ ಬ್ಯಾಸರಿಕೆ, ಆಸರಿಕೆ, ತೂಕಡಿಕೆ ಎಲ್ಲ ಬಂದದ. ನಾನು ನಿಮ್ಮ ಸಂಗತ್ ಮಾಡಿದ್ದೆ, ನಮ್ಮ ಜಾಲಲ್ಲಿ ಅಪ್ಪಗಳು ಬರ್ಲಕತ್ತಾರ ಅಂತ. ಅದಕ್ಕೆ ಒಂದ್ ಎರಡು ನಿಮಿಷ ಹೆಚ್ಚಿಗೆ ಹೇಳಿ ಮುಟ್ಟಾರ ಅಂತಂದ್ರು. ಅದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ತಮ್ಮ, ನಮ್ಮ ಭಾರತ ದೇಶ ಎಂತ ಪವಿತ್ರ ದೇಶ ಅನ್ನೋದಕ್ಕೆ.